ತಿರುಮಲ ತಿರುಪತಿ ದಿವ್ಯ ಕ್ಷೇತ್ರವು ಅದೆಷ್ಟೋ ಕುತೂಹಲಗಳನ್ನು ಹೊಂದಿರೋ ಏಕೈಕ ಕ್ಷೇತ್ರವಾಗಿದೆ. ತಿರುಪತಿ ಬೆಟ್ಟವಾಗಲಿ, ತಿರುಮಲ ದೇವಾಲಯವಾಗಲಿ, ಇಲ್ಲಿನ ಇತಿಹಾಸ, ಸ್ಥಳ ಪುರಾಣ ಹೀಗೆ ನೋಡ್ತಾ ಹೋದ್ರೆ ಅದೆಷ್ಟೋ ವಿಚಾರಗಳು ಹಾಗೂ ವಿಷಯಗಳನ್ನ ತಿರುಮಲ ಕ್ಷೇತ್ರವು ಒಳಗೊಂಡಿದೆ. ಆದ್ರೆ ಈವರೆಗೂ ಅದೆಷ್ಟೋ ಭಕ್ತರಿಗೆ ತಿಳಿಯದ ಮುಖ್ಯ ವಿಚಾರ ಏನಂದ್ರೆ, ತಿರುಮಲ ದೇವಾಲಯದಲ್ಲಿರೋದು ಏಳು ಬಾಗಿಲಲ್ಲ, ಬದಲಿಗೆ ಆರೇ ಬಾಗಿಲು. ವೈಕುಂಠ ಅಂದ್ರೇನೆ ಏಳು ಬಾಗಿಲು ಇರುತ್ತೆ ಅನ್ನೋದು ವೆಂಕಟೇಶ್ವರನ ಭಕ್ತರ ನಂಬಿಕೆ. ಆದ್ರೆ ತಿರುಮಲ ದೇವಾಲಯದಲ್ಲಿ ಮಾತ್ರ ಆರು ಬಾಗಿಲುಗಳು ಮಾತ್ರ ಇದ್ದು, ಈ ಬಾಗಿಲುಗಳ ಹೆಸರು ಹಾಗೂ ಒಂದೊಂದು ಬಾಗಿಲಿಗೂ ಇರೋ ಪ್ರಾಮುಖ್ಯತೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ತಿರುಮಲ ದೇವಸ್ಥಾನಕ್ಕೆ ನಾವು ಎಂಟ್ರಿ ಕೊಡ್ತಿದ್ದಂತೆ ಮೊದಲಿಗೆ ಸಿಗೋದೇ ರಾಜಗೋಪುರ. ಈ ರಾಜಗೋಪುರವೇ ತಿರುಮಲ ದೇವಸ್ಥಾನಕ್ಕೆ ಮುಖ್ಯ ದ್ವಾರವಾಗಿದೆ. ಇಲ್ಲಿಂದಲೇ ಭಕ್ತರು, ಅರ್ಚಕ ವೃಂದ, ಟಿಟಿಡಿ ಸಿಬ್ಬಂದಿ ಪ್ರವೇಶಿಸಬೇಕು. ಈ ರಾಜಗೋಪುರವನ್ನು ಬಿಟ್ಟರೆ ತಿರುಮಲ ದೇವಾಲಯಕ್ಕೆ ಪ್ರವೇಶಿಸಲು ಬೇರೆ ಯಾವ ಬಾಗಿಲು ಇಲ್ಲ. ಇನ್ನು ಈ ರಾಜಗೋಪುರದ ಹತ್ತಿರ ಬರ್ತಿದ್ದಂತೆ ತಂಪಾದ ಗಾಳಿ ಬೀಸುತ್ತೆ. ಮಾವಿನ ತಳಿರು ತೋರಣ ಹಾಗೂ ಬಾಳೆಕಂದುಗಳಿಂದ ನಿತ್ಯ ರಾಜಗೋಪುರವನ್ನ ಅಲಂಕರಿಸಲಾಗುತ್ತೆ. ಕಾಲು ತೊಳೆದುಕೊಂಡು ದೇವಾಲಯ ಪ್ರವೇಶಿಸುತ್ತಿದ್ದಂತೆ ನಿಮ್ಮ ಬಲಭಾಗಕ್ಕೆ ಅಂದ್ರೆ ರೈಟ್ ಸೈಡಲ್ಲಿ ಒಂದು ಗಡಾರಿ ಇದ್ದು, ಇದನ್ನ ಅನಂತಾಳ್ವಾರ್ ಗಡಪಾರಿ ಎಂದು ಕರೀತಾರೆ. ಈ ಗಡಾರಿಗೆ ಒಂದು ವಿಶೇಷವಾದ ಇತಿಹಾಸವಿದ್ದು ಅದನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ರಾಜಗೋಪುರ ದಾಟಿ ಮುಂದೆ ಬರ್ತಿದ್ದಂತೆ ಧ್ವಜಸ್ತಂಭ ಮತ್ತು ಬಲಿಪೀಠ ಸಿಗುತ್ತೆ. ಇದನ್ನ ದಾಟಿ ಮುಂದೆ ಬಂದ್ರೆ ಸಿಗೋದೇ ವೆಂಡಿ ವಾಕಿಲಿ, ಅಂದ್ರೆ ಬೆಳ್ಳಿ ಬಾಗಿಲು. ಈ ಬೆಳ್ಳಿ ಬಾಗಿಲನ್ನ ದಾಟಿ ಒಳಗೆ ಬರ್ತಿದ್ದಂತೆ ಭಕ್ತರು ಭಾವಪರವಶತೆಗೆ ಒಳಗಾಗ್ತಾರೆ. ಇಲ್ಲಿಂದ ಹತ್ತಿಪ್ಪತ್ತು ಹೆಜ್ಜೆಯಲ್ಲಿ ಸ್ವಾಮಿಯನ್ನ ಭಕ್ತರು ಕಣ್ತುಂಬಿಕೊಳ್ತಾರೆ. ಬೆಳ್ಳಿ ಬಾಗಿಲು ದಾಟಿ ಮುಂದೆ ಹೋದ್ರೆ ಮೊದಲಿಗೆ ಕಾಣೋದೇ ಗರುಡ್ಮಂತ. ಮೊದಲಿಗೆ ಗರುಡ್ಮಂತನಿಗೆ ನಮಸ್ಕಾರ ಮಾಡಿಕೊಂಡು ಸ್ವಾಮಿಯನ್ನ ನೋಡೋದಕ್ಕೆ ಅಪ್ಪಣೆ ಕೇಳಬೇಕು. ಗರುಡ್ಮಂತನನ್ನ ನೋಡುತ್ತಾ ಒಂದೆರಡು ಹೆಜ್ಜೆ ಮುಂದೆ ಹೋದ್ರೆ ಕಾಣೋದೇ ಆ ವಿರಾಟ್ ಪುರುಷ. ಮೂಲ ವೆಂಕಟೇಶ್ವರನನ್ನ ನೋಡುತ್ತಾ ಭಕ್ತರು ಹತ್ತು ಹೆಜ್ಜೆ ಮುಂದೆ ಇಟ್ರೆ ಸಾಕು, ಅಲ್ಲಿಗೆ ಸ್ವಾಮಿಯ ದರ್ಶನ ಸಮಾಪ್ತಿಯಾಗುತ್ತೆ. ಅಂದ್ರೆ ಭಕ್ತರು ಬೆಳ್ಳಿ ಬಾಗಿಲು ದಾಟಿ ಸ್ವಲ್ಪ ಮುಂದೆ ಬಂದು ದೇವರನ್ನ ಕಣ್ತುಂಬಿಕೊಳ್ತಾರೆ. ಭಕ್ತರು ಇಲ್ಲಿಂದ ಮುಂದಕ್ಕೆ ಹೋಗೋದಕ್ಕೆ ಆಗೋದಿಲ್ಲ. ಆದ್ರೆ ದೇವಾಲಯದ ಮೂರನೇ ಬಾಗಿಲೇ ಕುಲಶೇಖರ ಪಡಿ. ಜಯ ವಿಜಯರನ್ನ ದಾಟಿ ಮುಂದಕ್ಕೆ ಹೋದ್ರೆ ಕುಲಶೇಖರ ಪಡಿ ಪ್ರವೇಶಿಸಿದಂತೆ. ಇಲ್ಲಿಂದ ಮುಂದಕ್ಕೆ ಅಂದ್ರೆ ನಾಲ್ಕನೇ ಬಾಗಿಲ ಹೆಸರೇ ರಾಜಶೇಖರ ಪಡಿ. ವಿಐಪಿಗಳು, ವಿವಿಐಪಿಗಳು ಇಲ್ಲಿಂದಲೇ ದರ್ಶನ ಮಾಡಿಕೊಳ್ಳೋದು. ಅಲ್ಲದೆ ಬ್ರಾಹ್ಮಣರಲ್ಲದವರು ಯಾರೂ ರಾಜಶೇಖರ ಪಡಿಯನ್ನ ದಾಟಿ ಮುಂದೆ ಹೋಗುವಂತಿಲ್ಲ. ಇಲ್ಲಿಂದ ಮುಂದಕ್ಕೆ ಅಂದ್ರೆ ಐದನೇ ಬಾಗಿಲು ಸಿಗುತ್ತೆ, ಅದೇ ಕೊಲುವು ಮಂಡಪಂ. ಇಲ್ಲಿ ಬ್ರಾಹ್ಮಣರು, ದೇವಾಲಯದ ಅರ್ಚಕ ವೃಂದ ನಿಂತು ಸ್ವಾಮಿಯ ಸೇವೆಯನ್ನ ಮಾಡ್ತಾರೆ. ಆಳ್ವರ್ ಹಾಗೂ ಜೀಯರ್ ವಂಶಸ್ಥರು ಇದೇ ಕೊಲುವು ಮಂಡಪಂನಲ್ಲಿ ನಿಂತು ದರ್ಶನ ಮಾಡಿಕೊಳ್ತಾರೆ.
ಅಲ್ಲದೆ ಭೋಗ ಶ್ರೀನಿವಾಸ ಮೂರ್ತಿಗೆ ದೇವಾಲಯದ ನಿತ್ಯ ಲೆಕ್ಕಗಳನ್ನ ಹೇಳೋದು, ಏಕಾಂತ ಸೇವೆಯನ್ನ ಸಹ ಇದೇ ಕೊಲುವು ಮಂಡಪಂನಲ್ಲಿ ಮಾಡ್ತಾರೆ. ಇಲ್ಲಿಂದ ಮುಂದಕ್ಕೆ ಹೋದ್ರೆ ಅಂದ್ರೆ ಆರನೇ ಬಾಗಿಲು ದಾಟಿ ಮುಂದೆ ಹೋದ್ರೆ ಸಿಗೋದೇ ದೇವರ ಗರ್ಭಗುಡಿ. ಸ್ವಾಮಿಯ ಆನಂದ ನಿಲಯಂ ಪ್ರವೇಶಿಸೋದು ದೇವಾಲಯದ ಪ್ರಧಾನ ಅರ್ಚಕರು ಮಾತ್ರ. ಒಂದು ಸಾರಿ ಸ್ವಾಮಿಗೆ ಪೂಜೆ ನೈವೇದ್ಯ ಸಮರ್ಪಣೆಯಾದ ಮೇಲೆ ಪ್ರಧಾನ ಅರ್ಚಕರು ಸಹ ಪದೇ ಪದೇ ಗರ್ಭಗುಡಿಗೆ ಹೋಗುವಂತಿಲ್ಲ. ಆಗಮನ ಶಾಸ್ತ್ರದ ಪ್ರಕಾರ ಗರ್ಭಗುಡಿಗೆ ಯಾರೇ ಆಗ್ಲಿ ಪದೇ ಪದೇ ಬರಬಾರ್ದು. ಕಾರಣ ಸ್ವಾಮಿಯ ಏಕಾಂತಕ್ಕೆ ಭಂಗ ಬರುತ್ತೆ ಅನ್ನೋ ಉದ್ದೇಶದಿಂದ ಈ ಶಾಸ್ತ್ರವನ್ನ ಮಾಡಲಾಗಿದೆ. ಧ್ರುವಬೇರಂ ಅಂದ್ರೆ ಸ್ವಾಮಿಯ ಮೂಲ ವಿರಾಟ್ ರೂಪವನ್ನ ಧ್ರುವಬೇರಂ ಅಂತ ಕರೀತಾರೆ. ಇನ್ನು ಬೆಳ್ಳಿ ಬಾಗಿಲು ದಾಟಿ ಮುಂದೆ ಬರ್ತಿದ್ದಂತೆ ಗರುಡ್ಮಂತನ ಬಳಿ ಬಂಗಾರು ವಾಕಿಲಿ ಅಂದ್ರೆ ಚಿನ್ನದ ಲೇಪನವಿರೋ ಬಾಗಿಲಿದ್ದು ಇದನ್ನ ಟಿಟಿಡಿ ಆಡಳಿತ ಮಂಡಳಿ ನಿರ್ಮಾಣ ಮಾಡಿದೆ. ಇದನ್ನ ಸೇರಿಸಿ ಲೆಕ್ಕ ಹಾಕಿದಲ್ಲಿ ಏಳು ಬಾಗಿಲುಗಳಾಗುತ್ತೆ. ಆದ್ರೆ ದೇವಾಲಯದ ನಿರ್ಮಾಣದ ವೇಳೆ ಈ ಬಾಗಿಲನ್ನ ಮಾಡಿಲ್ಲವಾದ್ದರಿಂದ ಸ್ವಾಮಿಯ ದೇವಾಲಯದಲ್ಲಿ ಏಳು ಬಾಗಿಲಲ್ಲ, ಬದಲಿಗೆ ಆರೇ ಬಾಗಿಲಿರೋದು. ಇನ್ನು ಇದನ್ನ ಬಿಟ್ರೆ ವೈಕುಂಠ ದ್ವಾರಗಳು ಎರಡಿದ್ದು ಒಂದು ಪ್ರವೇಶಕ್ಕೆ ಅಂತಿದ್ರೆ ಇನ್ನೊಂದು ನಿರ್ಗಮನಕ್ಕಾಗಿದೆ. ಇದರೊಂದಿಗೆ ಒಟ್ಟು ಒಂಬತ್ತು ಬಾಗಿಲುಗಳಾಗುತ್ತೆ. ಆದ್ರೆ ದೇವಾಲಯದ ವಾಸ್ತುಶಿಲ್ಪದ ಪ್ರಕಾರ ರಾಜಗೋಪುರ, ಬೆಳ್ಳಿ ಬಾಗಿಲು, ಕುಲಶೇಖರ ಪಡಿ, ರಾಜಶೇಖರ ಪಡಿ, ಕೊಲುವು ಮಂಡಪಂ ಹಾಗೂ ಆನಂದ ನಿಲಯಂ ಸೇರಿದಂತೆ ದೇವಾಲಯದಲ್ಲಿ ಆರು ಬಾಗಿಲುಗಳು ಮಾತ್ರ ಇರೋದು. ಇನ್ನು ಸ್ವಾಮಿಗೆ ಪ್ರತಿ ಶುಕ್ರವಾರ ಮಾತ್ರ ಸಂಪೂರ್ಣ ಅಲಂಕಾರ ನಡೆಯುತ್ತೆ. ಇನ್ನುಳಿದಂತೆ ನಿತ್ಯ ಹೂವಿನ ಸೇವೆ ನಡೆಯುತ್ತೆ. ತಿರುಮಲದಲ್ಲಿರೋ ವೆಂಕಟೇಶ್ವರನ ವಿಗ್ರಹವು ಒಂದು ವಿಶೇಷವಾದ ಅರ್ಥಗಳಿಂದ ಕೂಡಿದ್ದು ಅದನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿಯವರೆಗೂ ಓಂ ನಮೋ ವೆಂಕಟೇಶಾಯ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಡೆವೋಷನಲ್ ಟುಡೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.